ಈ ಪದೇ ಪದೇ ಸಿದ್ದರಾಮಯ್ಯನವರು ನಾನೇ ಸಿಎಂ ನಾನೇ ಸಿಎಂ ಅಂತ ಯಾಕೆ ಹೇಳ್ತಿದ್ದಾರೆ ಸರ್? ಅದು ಏನಾರ ಡೌಟ್ ಇದೆಯಾ ಅವ್ರಿಗೆ?
ನೋಡಿ, ಕಾಂಗ್ರೆಸ್ ಪಾರ್ಟಿಗೆ 136 ಸೀಟನ್ನ ಕೊಟ್ಟಿದ್ದಾರೆ. ಅವರು ಇವ್ರದ್ದೆಲ್ಲ ಸಪೋರ್ಟ್ ಸೇರಿದರೆ 140ಕ್ಕೂ ಹೆಚ್ಚು ಬೆಂಬಲ ಅವರಿಗಿದೆ. ಕಾಂಗ್ರೆಸ್ ಪಾರ್ಟಿ ಒಳಗೆ ಯಾರನ್ನು ಮುಖ್ಯಮಂತ್ರಿ ಮಾಡಬೇಕು ಅನ್ನೋದು ನಮಗೆ ಸಂಬಂಧಪಟ್ಟಿದ್ದಲ್ಲ. ನಮ್ಮ ಕಳಕಳಿ ಇರೋದು ನಿಮ್ಮ ಭ್ರಷ್ಟಾಚಾರದ ಬಗ್ಗೆ, ನಮ್ಮ ಕಳಕಳಿ ಇರೋದು ಬೆಲೆ ಏರಿಕೆ ಬಗ್ಗೆ, ನಮ್ಮ ಚಿಂತೆ ಇರೋದು ಜಾತಿ ಜಾತಿಯನ್ನು ಒಡೆಯುವಂಥ ನಿಮ್ಮ ನೀಚ ರಾಜಕಾರಣದ ಬಗ್ಗೆ, ನಮ್ಮ ಚಿಂತೆ ಇರೋದು ಹಿಂದೂ ಸಮಾಜವನ್ನು ಒಡೆಯುವ ಷಡ್ಯಂತ್ರದ ಬಗ್ಗೆ. ಇದ್ರ ಬಗ್ಗೆ ನಮ್ಮ ಚಿಂತೆ. ಯಾರು ಮುಖ್ಯಮಂತ್ರಿ ಆಗ್ತಾರೆ ನಮಗೇನು ಸಂಬಂಧಪಟ್ಟಿದ್ದಲ್ಲ. ಮತ್ತು ನಾನೇ ನಾನೇ ಅನ್ನುವಂಥದ್ದು ಹೈಕಮಾಂಡ್ ದುರ್ಬಲ ಆಗಿರೋ ಸಂಕೇತ. ಕೆಲವು ದಶಕಗಳ ಹಿಂದೆ ಕಾಂಗ್ರೆಸ್ ಒಳಗೆ ನಾನೇ ಅಂದೋನು ಒಂದು ಕ್ಷಣನೂ ಇರ್ತಿರ್ಲಿಲ್ಲ. ಯಾಕೆಂದರೆ ಯಾರಿದ್ರೂ ಅದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ರಾಹುಲ್ ಗಾಂಧಿಯವರು ತೀರ್ಮಾನ ಮಾಡ್ತಾರೆ, AICC ಅಧ್ಯಕ್ಷರು ತೀರ್ಮಾನ ಮಾಡ್ತಾರೆ ಅಂತ ಹೇಳುವ ಪರಿಪಾಠ ಕಾಂಗ್ರೆಸ್ ಒಳಗಿತ್ತು. ಈಗ ನಾನೇ ನಾನೇ ಅಂದರೆ ಸಿದ್ದರಾಮಯ್ಯನವ್ರು ಹೈಕಮಾಂಡಿಗೆ ಸೆಡ್ ಹೊಡೆದಿದ್ದಾರೆ, ಹೈಕಮಾಂಡ್ ವೀಕ್ ಆಗಿದೆ ಅನ್ನೋದರ ಲಕ್ಷಣ ಇದು. ಹೈಕಮಾಂಡ್ ಸ್ಟ್ರಾಂಗ್ ಇದ್ದಿದ್ರೆ ನಾನೇ ಅನ್ನೋರು ಒಂದು ಕ್ಷಣನೂ ಸಹಿಸ್ಕೋತಿರ್ಲಿಲ್ಲ. ಸಹಿಸ್ಕೊಂಡಿದೆ ಅಂದರೆ high command it is very weak. ಕ್ರಾಂತಿ ಅನ್ನೋದು ಭಾರತೀಯ ದರ್ಶನಗಳಲ್ಲಿ ಒಳ್ಳೆಯದಕ್ಕೆ ಬಳಕೆಯಾಗುವ ಪದ. ಯಾರು ಮುಖ್ಯಮಂತ್ರಿ ಆದರೂ ರಾಜ್ಯಕ್ಕೆ ಒಳ್ಳೆಯದಾಗತ್ತೆ ಅನ್ನುವಂಥ ವಿಶ್ವಾಸ ಇಲ್ಲ. ಒಬ್ಬ ಭ್ರಷ್ಟನ ಬದಲಿಗೆ ಇನ್ನೊಬ್ಬ ಭ್ರಷ್ಟ ಬಂದರೆ ರಾಜ್ಯಕ್ಕೆ ಒಳ್ಳೆಯದಾಗೋಕ್ಕೆ ಸಾಧ್ಯನೇ ಇಲ್ಲ. ಕಾಂಗ್ರೆಸ್ಸೇ ಭ್ರಷ್ಟ ಸರ್ಕಾರ, ಕಾಂಗ್ರೆಸ್ಸೇ ಭ್ರಷ್ಟ ಸರ್ಕಾರ, ಕಾಂಗ್ರೆಸ್ಸೇ ಹೋಗಬೇಕು, ಆವಾಗ ಒಳ್ಳೆಯದಾಗತ್ತೆ. ಕಾಂಗ್ರೆಸ್ಸೇ ರಾಜ್ಯದಿಂದ ಹೋಗೋದು ಅದು ಕ್ರಾಂತಿಯ ಲಕ್ಷಣ. ಅಲ್ಲಿಯವರೆಗೂ ರಾಜ್ಯಕ್ಕೆ ಒಳ್ಳೆಯದಾಗತ್ತೆ ಅನ್ನೋ ನಿರೀಕ್ಷೆ ನೀವ್ಯಾರು ಇಟ್ಕೊಂಬೇಡಿ.